ನಮಸ್ಕಾರ ನಾನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋ ಕಂಟೆಂಟ್ ನ ಮೂಲಕ ತಿಳಿಸುವ ವಿಷಯ ಏನಪ್ಪಾ ಅಂತಂದ್ರೆ, ಇಡೀ ಸಮಸ್ತ ರಾಜ್ಯದ ಜನತೆಗೆ ರಾಜ್ಯ ರಾಜಕಾರಣದ ಧ್ರುವೀಕರಣ ಏನು ಈಗ ಶುರುವಾಗಿದೆ. ಸೊ ಈ ರಾಜಕಾರಣದ ಮಾದರಿಯಲ್ಲಿ ಒಂದು ಹೊಸ ರಾಜತಾಂತ್ರಿಕ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನವನ್ನ ಉಳಿಸಿಕೊಂಡು, ಸಂವಿಧಾನವನ್ನ ಗಟ್ಟಿಗೊಳಿಸಿಕೊಂಡು, ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ 2028ರ ಪ್ರಬುದ್ಧ ಸಂಕಲ್ಪ ಕರ್ನಾಟಕವನ್ನ ಕಟ್ಟುವಲ್ಲಿ ನಾವೆಲ್ಲ ಬದ್ಧತೆಯಿಂದ ಕಟಿಬದ್ಧರಾಗಿ ಮುಂದೆ ಸಾಗ್ತಾ ಇದ್ದೀವಿ. ಸೊ ಈಗ ಏನ್ ಹೇಳಕ್ ಹೊರಟಿದ್ದೀರಪ್ಪ ಅಂತಂದ್ರೆ ವಿಷಯ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯದಲ್ಲಿ ತಲೆ ಎತ್ತಿ ನಿಂತು ರಾಜ್ಯದ ಮನೆ ಮನೆಗಳಿಗೂ ತಲುಪ್ತಕ್ಕಂತ ಒಂದು ವ್ಯವಸ್ಥೆ ಆಗ್ತಾ ಇದೆ. ಸೊ ರಾಜ್ಯದ ಮನೆ ಮನೆಗಳಿಗೂ ಕ್ರಾಂತಿ ಜ್ಯೋತಿ ಅಂದ್ರೆ NAP ಕ್ರಾಂತಿ ಜ್ಯೋತಿ ಬೆಳಗುತ್ತಾ ಬರುತ್ತಿದೆ. ಸೊ ಇಷ್ಟೇ ಆಗ್ಬೇಕಾಗಿರೋದು. ಎಲ್ಲರೂ ಭಾಷಣದ ಒಂದು ವ್ಯವಸ್ಥೆ ಆಗಬಾರ್ದು, ಭಾಷಣ ಹೇಳೋದು ಅಷ್ಟೇ ಒಂದು ವ್ಯವಸ್ಥೆ ಆಗಬಾರ್ದು. ನಿಜವಾಗ್ಲೂ 1947ರ ಸ್ವಾತಂತ್ರ್ಯ ನಂತರ ಇಲ್ಲಿಯವರೆಗೂ ಆಗಿರ್ತಕ್ಕಂತಹ ಕತೆ ವ್ಯಥೆಗಳು ಏನು ಅಂತಕ್ಕಂಥದ್ದನ್ನ ಸ್ವಲ್ಪ ಸಂಕ್ಷಿಪ್ತವಾಗಿ ನಾವು ಆಲೋಚಿಸಿದಾಗ, ಗಮನಿಸಿದಾಗ ಗೊತ್ತಾಗುತ್ತೆ. ರಾಜತಾಂತ್ರಿಕ ಮಾರ್ಗ ಯಾವ ದಿಕ್ಕಿನತ್ತ ಸಾಗಿತ್ತು ಅಂತಕ್ಕಂಥದ್ದು ಕೂಡ ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಈ ಮೂಲಕ ನಾನು ತಿಳಿಸೋದೇನಂತಾರೆ, ಜಾತಿ ಭೇದ ಪಂಥಗಳನ್ನೆಣಿಸದೆ ಸರ್ವ ಜನಾಂಗದ ಶಾಂತಿಯ ತೋಟದ ಅಣತಿಯಂತೆ ನಾವೆಲ್ಲ ಜಾಗರೂಕರಾಗಿ, ಶ್ರೀಮಂತರ ಕೈಯಲ್ಲಿ ಏನು ಈಗ ರಾಜಕಾರಣ ನಲುಗುತ್ತಿದೆ. ಒಬ್ಬೊಬ್ಬ ಅಂದ್ರೆ ನಮ್ಮ ವಿಧಾನಸಭೆಯ ಟೋಟಲ್ ಸದಸ್ಯರ ಸಂಖ್ಯೆ 224 ಪ್ಲಸ್ ಇದರಿಂದ ಒಳಪಡ್ತಕ್ಕಂಥವ್ರು ಒಬ್ರು, ಟೋಟಲ್ ನಾಮನಿರ್ದೇಶಿತರು ಒಬ್ಬರಾಗ್ತಾರೆ. ಟೋಟಲ್ 225 ಸದಸ್ಯರು ಆಯ್ಕೆ ಆಗ್ತಾರೆ. ರಾಜ್ಯಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು ಒಟ್ಟು ಸೇರಿ ರಾಜ್ಯದ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಅಧಿಪತ್ಯಕ್ಕೆ ಒಳಪಟ್ಟು ಏನು ಆಡಳಿತವನ್ನ ನಡ್ಸಕ್ ಹೋಗ್ತಾ ಇದ್ದೀವಿ. ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ವ್ಯವಸ್ಥೆ ಆಗಿರ್ಬೋದು, ತಾಲೂಕ್ ಪಂಚಾಯತಿ ವ್ಯವಸ್ಥೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ವ್ಯವಸ್ಥೆ ಆಗಿರ್ಬೋದು, ಮಹಾನಗರ ಪಾಲಿಕಾ ವ್ಯವಸ್ಥೆ ಆಗಿರ್ಬೋದು, ಕಾರ್ಪೊರೇಷನ್ ವ್ಯವಸ್ಥೆ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ವಿಧಿವಿಧಾನಗಳಲ್ಲಿ ಚುನಾಯಿತಗೊಂಡು ಗ್ರಾಮ ಪಂಚಾಯತಿ ಮಟ್ಟದಿಂದ ನಗರ ಮಟ್ಟದವರೆಗೂ ಅಭಿವೃದ್ಧಿ ಸಾಧಿಸಕ್ ಆಗ್ತಾ ಇಲ್ಲ ಇಷ್ಟೆಲ್ಲ ಜನ ಇದ್ರು. ಸೊ ಹಾಗಾದ್ರೆ ಎಲ್ಲಿ ಎಡವುತ್ತಾ ಇದೀವಿ ನಾವು ಅಂತಕ್ಕಂಥದ್ದು ಕೂಡ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ಸೊ ಭ್ರಷ್ಟಾಚಾರ, ಲಂಚಗುಳಿತನದ ಮಾತು ಈಗ ಬೇಡ ನಮ್ಗೆ. ಯಾಕೆಪ್ಪ ಅಂತಂದ್ರೆ ರಾಜಕಾರಣದ ಅನಾನುಕೂಲ, ಸಾರಿ, ಅನುಕೂಲಗಳಿಂದ ಈ ಭ್ರಷ್ಟಾಚಾರ, ಲಂಚಗುಳಿತನ ಜಾಸ್ತಿ ಆಗುತ್ತೆ, ರಾಜಕಾರಣದ ಅನುಕೂಲತೆಗಳಿಂದ. ಸೊ ಹಾಗಾಗಿ ನಾವೆಲ್ಲ ಅದ್ರ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ವ್ಯವಸ್ಥೆಯನ್ನ ಬಲಪಡಿಸ್ಕೋಬೇಕು, ಸರಿಪಡಿಸ್ಕೋಬೇಕು ಅಂತಂದ್ರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ತಾಲೂಕು ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ನಗರ ಪಾಲಿಕಾ ಸದಸ್ಯರುಗಳು, ಅಧ್ಯಕ್ಷರುಗಳು, ಸದಸ್ಯರುಗಳು, ಆಮೇಲೆ ಮಹಾಪೌರರಾಗಿ, ಕಾರ್ಪೊರೇಷನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಾಗಿ, ಹೀಗೆ ಹತ್ತು ಹಲವು ವಿಷಯಗಳಲ್ಲಿ ಚುನಾವಣಾ ತಾಂತ್ರಿಕ ಮಾದರಿ ವ್ಯವಸ್ಥೆಯಲ್ಲಿ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ, ಸೊ ರಾಜ್ಯದ ಅಭಿವೃದ್ಧಿಯನ್ನ ಕೈಗೊಳ್ಳಲು ಒಂದು ಹೊಸ ವ್ಯವಸ್ಥಿತವಾಗಿರ್ತಕ್ಕಂತಹ ಒಂದು ರಾಜತಾಂತ್ರಿಕ ಮಾರ್ಗವನ್ನ ಕಂಡುಕೊಳ್ಳಲಾಗಿರುತ್ತೆ. ಸೊ ಇದು ಈ ವ್ಯವಸ್ಥೆ ಇದ್ರೂ ಕೂಡ, ಈ ಒಂದು ದಿಟ್ಟತೆ ಇದ್ರೂ ಕೂಡ ನಾವ್ ಯಾಕೆ ಅಭಿವೃದ್ಧಿಯನ್ನ ಕಾಣಲು ಸಾಗ್ತಾ ಇಲ್ಲ ಮತ್ತು ಬಡತನವನ್ನ ನಿರ್ಮೂಲನೆ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾಕೆ ಅಂತಕ್ಕಂಥದ್ದು ಹೆಚ್ಚ ಪ್ರಶ್ನೆ ನಮ್ಮ ಮುಂದೆ. ಸೊ ಹಾಗಾಗಿ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ನೀವು ಅಧಿಕಾರ ನೀಡಿದ್ದೇ ಆಗಿದ್ದಲ್ಲಿ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಿಂದ ನಗರ ಪಂಚಾಯಿತಿ ಮಟ್ಟದವರೆಗೂ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನಿದೆ, ಬಿಬಿಎಂಪಿ ಕಣ್ಮರೆಯಾಗಿದೆ. ಈಗ ಬಿಬಿಎಂಪಿಯಲ್ಲಿ ಸುಮಾರು 5 ಪಾಲಿಕೆಗಳಾಗಿ ಒಡಿತಾ ಇದ್ದಾರೆ. ಸೊ ವ್ಯವಸ್ಥೆ ಏನೇ ಇರಲಿ, ಸೊ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವೆಲ್ಲ ಯಾವ ಒಂದು ಕ್ಷಿಪ್ರ ಮಾದರಿ ವ್ಯವಸ್ಥೆಯನ್ನು ಅಳವಡಿಸ್ಕೋಬೇಕು. ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ಆಗಿರ್ಬೋದು, ತಾಲೂಕ್ ಪಂಚಾಯತಿ ವ್ಯವಸ್ಥೆ ಆಗಿರ್ಬೋದು, ಪಾಲಿಕೆ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವುಗಳಲ್ಲಿ ಬದಲಾವಣೆ ತರುವುದರ ಮೂಲಕ ಅನುದಾನದ ತಾರತಮ್ಯ ಮಾಡದೆ ಅಭಿವೃದ್ಧಿಯ ಪ್ರಗತಿಪರ ನೋಟವನ್ನ ನಾವು ಹಂಚಿಕೊಂಡು ಗ್ರಾಮ ಪಂಚಾಯತಿಯ ಮಟ್ಟದವರೆಗೂ ನಾವು ವಿಧಾನಸೌಧದ ಮೊಗಸಾಲೆಯಿಂದಲೇ ರಿಮೋಟ್ ಕಂಟ್ರೋಲ್ ಮೂಲಕ ಇಡೀ ರಾಜ್ಯದ ಆಡಳಿತವನ್ನ ಕಂಟ್ರೋಲ್ಗೆ ತೆಗೆದುಕೊಂಡು ಕ್ಷಣ ಕ್ಷಣಕ್ಕೂ ಮಾಹಿತಿಯ ಆಧಾರದ ಮೇಲೆ 224 ವಿಧಾನಸಭಾ ಕ್ಷೇತ್ರಗಳ ಮೇಲೆ ಹದ್ದಿನ ಕಣ್ಣನ್ನಿಟ್ಟು ಜನರ ಒಂದು ವ್ಯವಸ್ಥೆ ಹೇಗಿದೆ, ಜನರ ಜೀವನ ಬದುಕಿನ ವ್ಯವಸ್ಥೆ ಹೇಗಿದೆ, ಜನರ ಜೀವನ ಪರಿಕಲ್ಪನೆ ಹೇಗಿದೆ, ಜನರ ಜೀವನ ಕ್ರಮ ಸುಧಾರಿಸಿದೆಯೋ ಇಲ್ವೋ ಮತ್ತು ಬದುಕು ಸುಧಾರಿಸಿದೆಯೋ ಇಲ್ವೋ ಅಥವಾ ಅಭಿವೃದ್ಧಿ ಸುಧಾರಿಸಿದೆಯೋ ಇಲ್ವೋ ಪ್ರತಿಯೊಂದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡಬಹುದು. ಸೊ ಹೀಗಾಗಿ ಒಂದು ಆಡಳಿತ ವ್ಯವಸ್ಥೆ ಬಹಳ ಚೆನ್ನಾಗಿರುತ್ತೆ. ಸೊ ಒಂದು ಅಷ್ಟು ಮಾಸ್ಟರ್ ಮೈಂಡ್ ಬೇಕು ಚುನಾವಣಾ ಆಡಳಿತ ನಡೆಸ್ತಕ್ಕಂತಹ ಒಬ್ಬ ಮೇಧಾವಿಗೆ.
ಬುದ್ಧಿ ಚುರುಕಾಗಿರ್ಬೇಕು. ಆಮೇಲೆ ಮುಖ್ಯಮಂತ್ರಿಯ ಒಂದು ಕುರ್ಚಿಯ ಮೇಲೆ ಕೂರ್ತೀವಿಯಪ್ಪ ಅಂತಂದ್ರೆ ಅಲ್ಲಿ ಕಾಯ ವಾಚ ಮನಸಾಪೂರ್ವಕವಾಗಿ ಪರಿಶುದ್ಧರಾಗಿರ್ಬೇಕು. ಸೊ ಹಾಗಾಗಿ ಇನ್ನೂ ಹತ್ತು ಹಲವು ರಾಜತಾಂತ್ರಿಕ ಮಾರ್ಗಗಳನ್ನ ಅನುಸರಿಸಿಕೊಂಡು ಕರುನಾಡ ದೊರೆ ಅನಿಸಿಕೊಳ್ಳುವುದರ ಮೂಲಕ ರಾಜ್ಯದ ಒಂದು ಮಾದರಿ ವ್ಯವಸ್ಥೆಯನ್ನು ಬದಲಾಯಿಸಲು ಹಾಗೂ ರಾಜ್ಯದ ಜನರ ದುಸ್ಥಿತಿಗಳನ್ನ ಪರಿಹರಿಸಲು ನಾವು ಆ ಒಂದು ಕುರ್ಚಿಯ ಮೇಲೆ ಕೂತ್ಕೊಂಡು ಅಲ್ಲಿರ್ತಕ್ಕಂಥ ರಿಮೋಟ್ ಕಂಟ್ರೋಲ್ ವ್ಯವಸ್ಥೆಯ ಮೂಲಕ ಇಡೀ ಆಡಳಿತ ವ್ಯವಸ್ಥೆಯನ್ನ ಸುಧಾರಣೆ ತರಲು ನಾವು ಬಹಳ ಕಟಿಬದ್ಧರಾಗಿರ್ತೀವಿ. ಜಿಲ್ಲಾಧಿಕಾರಿಗಳಿರ್ತಾರೆ, ತಾಲೂಕಾಧಿಕಾರಿಗಳಿರ್ತಾರೆ, ಸಿಇಒಗಳಿರ್ತಾರೆ, ಹೀಗೆ ಹತ್ತು ಹಲವು ದಿಶೆಗಳಲ್ಲಿ ಅಧಿಕಾರಿಗಳ ನೇಮಕಗೊಂಡಿರ್ತಾರೆ. ಅಧಿಕಾರಿಗಳು ಮತ್ತು ಪ್ಲಸ್ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಹಿಡಿದು ಏನು ನಗರ ಮಟ್ಟದವರೆಗೂ ಇರ್ತಕ್ಕಂತ ಆಡಳಿತ ವ್ಯವಸ್ಥೆಯನ್ನ ನಾವು ಚುರುಕಾಗಿಸಿಕೊಂಡು 24x7 ಹಬ್ಬವನ್ನ ಆಚರಿಸುವುದರ ಮೂಲಕ ಕರ್ನಾಟಕದ ಒಂದು ಮಾದರಿ ರಾಜತಾಂತ್ರಿಕ ವ್ಯವಸ್ಥೆಯನ್ನು ಬದಲಾಯಿಸುವುದರ ಮೂಲಕ ಉತ್ತಮ ಆಡಳಿತ ವ್ಯವಸ್ಥೆಗೆ ಪ್ರೇರಣೆ ತರುವುದರ ಮೂಲಕ ನಾವು ಒಂದು ಹೊಸ ಪ್ರಜಾಪ್ರಭುತ್ವದ ಸಂವಿಧಾನದ ನೆಲೆಯನ್ನ ಗಟ್ಟಿಗೊಳಿಸಿ ಒಂದು ಭದ್ರ ಬುನಾದಿಯನ್ನ ಈ ರಾಜ್ಯಕ್ಕೆ ಹಾಕಬಹುದು. ಹತ್ತು ಹಲವಾರು ಕೌಶಲ್ಯಗಳ ಮೂಲಕ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಕೃಷಿ ಆಗಿರ್ಬೋದು, ವಸತಿ ಆಗಿರ್ಬೋದು, ಹತ್ತು ಹಲವಾರು ಭಾಗ್ಯಗಳನ್ನ ನೀಡುವುದರ ಮೂಲಕ ರಾಜ್ಯದ ಜನತೆಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸುಧಾರಿಸಲು ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಬೇಕು. 24x7 ನಾವು ಆನ್ ಆಗಿರ್ಬೇಕಾಗತ್ತೆ, ಡೆಬ್ಯೂಟ್ ಮಾಡ್ಬೇಕಾಗತ್ತೆ, ಅಲ್ಲಿ ಕೂತ್ಕೊಂಡು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಸೊ ಪ್ರತಿಭಟನೆಗಳು ನಡೀತಾ ಇರ್ತವೆ ಹಲವಾರು. ಈಗ ಅಂತೂ ಲಕ್ಷಾಂತರ ಸಂಘಟನೆಗಳು ಹುಟ್ಕೊಂಡ್ಬಿಟ್ಟಿದ್ದಾವೆ. ಅವುಗಳ ಮೇಲೆ ಹದ್ದಿನ ಕಣ್ಣನ್ನ ಇಡಬೇಕಾಗತ್ತೆ. ಯಾರೆಲ್ಲಿ ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹಣ ಪೋಲಾಗ್ತಾ ಇದೆ, ಎಲ್ಲಿ ಯಾರು ಭಯಭೀತರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಎಲ್ಲಿ ಗೂಂಡಾ ವ್ಯವಸ್ಥೆಯನ್ನ ಇಟ್ಕೊಂಡು ಜನರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಡ್ಯಾಮೇಜ್ ಕಂಟ್ರೋಲ್ ಅನ್ನ ನಾವು ವಿಧಾನಸೌಧದ ಮುಗಿಸಾಲೆಯ ಮೂಲಕ ಆಡಳಿತವನ್ನು ನಡೆಸಬಹುದು ಅಂತಕ್ಕಂಥದ್ದನ್ನ ನನಗೆ ಏನಾದ್ರೂ ನೀವು ಅಧಿಕಾರವನ್ನ ಜಾತಿ ಮತ ಪಂಥ ಭೇದಗಳನ್ನ ಎಣಿಸದೆ ನೀವು ನೀಡಿದ್ದೇ ಆಗಿದ್ದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಖಂಡಿತವಾಗ್ಲೂ ನಾನು ಒಂದು ರಾಜತಾಂತ್ರಿಕ ಮಾದರಿ ವ್ಯವಸ್ಥೆಯನ್ನು ರಾಜ್ಯದಲ್ಲಿ ತರುವುದರ ಮೂಲಕ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುವುದರ ಮೂಲಕ ಕರ್ನಾಟಕವನ್ನ ಕ್ಷಿಪ್ರ ಗತಿ ವೇಗದಲ್ಲಿ ಬೆಳೆಸಿ ಕರ್ನಾಟಕವನ್ನ ಮತ್ತೆ ವೈಭವೋಪೇರಿತ ಮುತ್ತು ರತ್ನ ಪಚ್ಚೆ ಹವಳಗಳಿಂದ ಏನು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಳಿತಾ ಇದ್ರು ಅಂತ ಒಂದು ವೈಭವ ಸಂಪತ್ತನ್ನ ಮತ್ತೆ ನಾನು ತಂದುಕೊಡುವುದರ ಮೂಲಕ ಕರ್ನಾಟಕದ ಬೊಕ್ಕಸವನ್ನ ತುಂಬಿ ಕರ್ನಾಟಕದ ಜನ ಸುಭಿಕ್ಷೆಯಾಗಿ ಬದುಕಬೇಕು ಅಂತ ಒಂದು ಮಾದರಿ ಆಡಳಿತವನ್ನ ಈ ರಾಜ್ಯದಲ್ಲಿ ತರುವುದರ ಮೂಲಕ ರಾಜತಾಂತ್ರಿಕ ವ್ಯವಸ್ಥೆಯನ್ನ ಬದಲಾಯಿಸುವುದರ ಮೂಲಕ ನಾನು ಒಂದು ರಾಜಕೀಯ ವ್ಯವಸ್ಥೆಗೆ ಮುನ್ನುಡಿಯನ್ನ ಬರೀತೀನಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ ಈ ಒಂದು ಲೈವ್ ಕಂಟೆಂಟ್ಗೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ರಾಜ್ಯದ ಮನೆ ಮನೆಗೆ ತಲುಪಿಸುವ ಜವಾಬ್ದಾರಿ ನಿಮ್ದು. ಇದು ಕರ್ನಾಟಕ ಜನತಾ ಅಂಬಾರಿ ನ್ಯಾಷನಲ್ ಅಪ್ನಿ ಪಾರ್ಟಿ, ಇದನ್ನ ಹೊತ್ತು ಮೆರೆಸೋದು ಜವಾಬ್ದಾರಿ ನಿಮ್ದು ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ಜಾತಿ ಮತ ಪಂಥ ಭೇದಗಳನ್ನ ಎಣಿಸದೆ ನಾವೆಲ್ಲರೂ ಒಗ್ಗಟ್ಟಾಗಿ ಸರ್ವ ಜನಾಂಗದ ಸ್ವಹಿತಾಸಕ್ತಿಯೊಂದಿಗೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ಹೆಜ್ಜೆ ಹಾಕೋಣ, ಪ್ರಜಾಪ್ರಭುತ್ವದ ನೆಲೆಯನ್ನ ಗಟ್ಟಿಗೊಳಿಸೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸಂವಿಧಾನದ ದೀಕ್ಷೆಯನ್ನ ನಾವೆಲ್ಲರೂ ತೊಟ್ಟು ಸಂವಿಧಾನವನ್ನ ಕ್ಷಿಪ್ರಗೊಳಿಸಿ ಸಂವಿಧಾನದ ಭದ್ರ ಬುನಾದಿಯನ್ನ ಗಟ್ಟಿಗೊಳಿಸಿ ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆ ಮಾತನ್ನ ಪ್ರಚುರಪಡಿಸುತ್ತಾ ಬನ್ನಿ ಆತ್ಮೀಯ ಸಹೋದರರೇ, ಕರ್ನಾಡ ಕೆಚ್ಚೆದೆ ಯುವಕರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಇದೊಂದು ಸುವರ್ಣ ಅವಕಾಶ. ಈ ಒಂದು ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮ್ಮ ಒಂದು ನಾಯಕತ್ವವನ್ನ, ಪರಿಣಿತಿಯನ್ನ, ಪ್ರತಿಭೆಯನ್ನ ಹೊರಗೆಳೆದು ನಿಮ್ಮ ನಾಯಕತ್ವವನ್ನ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮುನ್ನುಡಿಯನ್ನ ಬರೆಯಲು ನಿಮ್ಮ ಮುಂದೆ ಬಂದಾಗಿದೆ. ಬನ್ನಿ, ಒಟ್ಟಾಗಿ ನಾವೆಲ್ಲ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯದ ಆಡಳಿತ ವ್ಯವಸ್ಥೆಯನ್ನ ಬದಲಾಯಿಸೋಣ, ರಾಜತಾಂತ್ರಿಕ ವ್ಯವಸ್ಥೆಯನ್ನ ಬದಲಾಯಿಸೋಣ, ಶ್ರೀಮಂತರ ಕೈಯಲ್ಲಿ ನಲುಗುತ್ತಿರುವ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬದಲಾಯಿಸೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗುತ್ತಲೇ ಇರಲಿ. ತಾಯಿ ಚಾಮುಂಡೇಶ್ವರಿಯಲ್ಲಿ ಸಕಲರಿಗೂ ಇಷ್ಟ ಸಿದ್ಧಾರ್ಥಗಳನ್ನ ಪ್ರಾಪ್ತಿ ಆಗಿಸಲಿ ಅಂತಕ್ಕಂಥದ್ದನ್ನ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಾ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ.